ಅಂದ್ರೆ ಏನಂತ ಕೊಟ್ಟಿದ್ದಾರೆ ಸರ್ ನೋಟಿಸ್? ಏನಂತ ಕೊಟ್ಟಿದ್ದಾರೆ?
ಆಗಿದ್ದ ಘಟನೆಗೆ ಅಫಿಷಿಯಲ್ ಆಗಿ ನಮಗೆ
ಅಲ್ಲ, ನಮಗೆ ಬಂದಿರೋ ಮಾಹಿತಿ ತೆರಿಗೆ ಕಟ್ಟಿಲ್ಲ ಅಂತ.
ಸರ್, ತೆರಿಗೆ ಒಂದು ವರ್ಷದ್ದು ನಮ್ಮದು ಬಾಕಿ ಇದೆ.
ಎಷ್ಟು?
ಅದರಲ್ಲಿ 1 ಕೋಟಿ 70 ಲಕ್ಷ, ಅದು 2023, 2024 ಅದರದ್ದು ಬಾಕಿ ನಮ್ಮಲ್ಲಿದೆ. ಅದನ್ನು ನಮಗೆ ಕಟ್ಟೋದಕ್ಕೆ ಟೈಮ್ ಇದೆ ಅಂತ ಹೇಳಿದ್ದಾರೆ. ಬಟ್ ನಮಗೆ ಅದು ಆ್ಯಕ್ಚುಲ್ ಆಗಿದಲ್ಲ. ಈ ಮ್ಯಾಟ್ರು ಅಸೆಂಬ್ಲಿಲೆಲ್ಲ ಪಬ್ಲಿಷ್ ಆಗಿರೋದ್ರಿಂದ, ಅಸೆಂಬ್ಲಿಲಿ ಬಂದಿರೋದ್ರಿಂದ ನಾವೇ ಸ್ವಯಂಕೃತವಾಗಿ ಅಫಿಷಿಯಲ್ಸ್ ಹೇಳಿದ್ವಿ, ಇದಕ್ಕೆ ಎಕ್ಸ್ಪ್ಲನೇಷನ್ ಸಿಗೋವರೆಗೂ ನಾವಾಗ ನಾವೇನೇ ಇದು ಮಾಡಿ.
ನೋಟಿಸಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ ಸರ್?
ಸರ್, ನೋಟಿಸಲ್ಲಿ ಎಕ್ಸ್ಪ್ಲನೇಷನ್ ಕೊಡಿ ಹಾಂ, ಹೌದೌದು, 24 ಗಂಟೆ ಒಳಗಡೆ ಅದನ್ನು ಇದು ಮಾಡಬೇಕು ಅಂತ, ನೀವು ಎಕ್ಸ್ಪ್ಲನೇಷನ್ ಕೊಡಬೇಕು, 24 ಗಂಟೆ ಒಳಗಡೆ ಎಕ್ಸ್ಪ್ಲನೇಷನ್ ಕೊಡಬೇಕು ಅಂತ ಮೆನ್ಷನ್ ಮಾಡಿದ್ದಾರೆ.
ನೋಟಿಸ್ ಏನೋ ಕೊಟ್ಟಿದ್ದಾರೆ
ಸರ್, ನೀವು ಸ್ವಯಂ ಪ್ರೇರಿತರಾಗಿ ಕ್ಲೋಸ್ ಮಾಡ್ತಾ ಇರೋದಿಲ್ಲ, ನೋಟಿಸ್ ಬಂದಿರೋದಕ್ಕೋಸ್ಕರ ಕ್ಲೋಸ್ ಮಾಡ್ತಾ
ಸರ್, ನೋಟಿಸಲ್ಲಿ ಕ್ಲೋಸ್ ಮಾಡಬೇಕು ಅಂತ ಬಂದಿಲ್ಲ, ಎಕ್ಸ್ಪ್ಲನೇಷನ್ ಕೊಡಿ ಅಂತ ಬಂದಿದ್ದಾರೆ. ಬಟ್ ನಾಳೆ ಅದು ಮೋಸ್ಟ್ಲಿ ನಾಳೆ ಕ್ಲೋಸ್ ಮಾಡಿ ಅಂತ ನೋಟಿಸು ಬರ್ಬೋದು. ಅದಕ್ಕೆ ನಾವೇ ಸ್ವಯಂ ಪ್ರೇರಿತವಾಗಿ ಮಾಲ್ನ ಕ್ಲೋಸ್ ಮಾಡ್ತಾ ಇದ್ದೀವಿ. ನಮಗೆ ಅಫಿಷಿಯಲ್ಸನ್ನು ಹೇಳಿದ್ದಾರೆ, ಇಲ್ಲ ಸರ್, ಕ್ಲೋಸ್ ಮಾಡೋ ಪರಿಸ್ಥಿತಿ ಬಂದೇ ಬರುತ್ತೆ ಅಂತ ಹೇಳಿದ್ದಾರೆ. ನಾವು ನೋಟಿಸ್ ಬರೋಕ್ಕಿಂತ ಮುಂಚೆನೇ ನಾವು ಮುಂಚೆನೇ ಕ್ಲೋಸ್ ಮಾಡ್ತಾ ಇದ್ದೀವಿ.
ಸರ್, ಎಷ್ಟು ದಿನ ಅಂತ ಅನ್ನೋದು ಏನು ಐಡಿಯಾ ಇದೆಯಾ?
ಸರ್, ಇಲ್ಲ ಸರ್, ಅಟ್ ಪ್ರೆಸೆಂಟ್ ನಮಗೆ ಇಷ್ಟು ದಿವಸ ಕ್ಲೋಸ್ ಮಾಡ್ತೀವಿ ಅಂತ ಐಡಿಯಾ ಏನೂ ಇಲ್ಲ. But as of now close ಮಾಡ್ತಾ ಇದ್ದೀವಿ.
ಸರ್, ನಿಮ್ಮ ಕಡೆಯಿಂದ
ವಾರ ಅಂತ ಹೇಳಿರೋದು.
ಹೌದು ಸರ್, ಅದು ನಮಗೆ ಸೆಷನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಬಟ್ ಅಫಿಷಿಯಲ್ ಆಗಿ ಕಮ್ಯುನಿಕೇಷನ್ ರೈಟಿಂಗಲ್ಲಿ ಬಂದಿಲ್ಲ ನಮಗೆ. ಬಂದಾಗ ಅವ್ರು ಏನಿತ್ತು ಡಿಸಿಷನ್ ಅದು ನಮಗೆ ಎಕ್ಸ್ಪ್ಲನೇಷನ್ ಕೊಡಿ ಅಂತ, ಈ ಇನ್ಸಿಡೆನ್ಸ್ ಏನಾಗಿದೆ, ಯಾಕಾಯಿತು, ಹೇಗಾಯಿತು, ಅದನ್ನು ಎಕ್ಸ್ಪ್ಲನೇಷನ್ ಕೊಡಿ.
ಮತ್ತೆ ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನೀವೀಗ ಅದಕ್ಕೆ ಮಾಲ್ ಮುಚ್ತೀರಾ ಸರ್ ನೀವು?
ಸರ್ ಈಗ ಪ್ರಶಾಂತ್ ಸರ್,
ದಿನ ಅಷ್ಟೊಂದು ಕೋಟಿ ಇದಿರೋ ಬಿಸ್ನೆಸ್ ಇರೋ ಟೈಮಲ್ಲಿ
ಸರ್, ತಪ್ಪಾಗೋಗಿದೆ ಸರ್, ಪ್ಲೀಸ್.
ಸರ್ ಪ್ರಶಾಂತ್ ಸರ್, ಯಾಕಂದ್ರೆ ಮಾಲ್ ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ಮಾಡುವಂತ ಜಾಗ, ಒಂದು ದಿನ ಎರಡು ದಿನ ಕ್ಲೋಸ್ ಮಾಡೋದು ಕೋಟ್ಯಾಂತರ ರೂಪಾಯಿ ನಷ್ಟ ಆಗುತ್ತೆ.
ಹೌದು ಸರ್.
ಈಗ ನಿಮ್ ಕಡೆಯಿಂದ ಲಾಯರನ್ನ ಇಟ್ಟು ಸ್ಟೇ ತರುವಂತದ್ದು ಏನಾದ್ರೂ ಆಗ್ಬೋದಾ ಅಂತೇಳಿ.
ಕಾನೂನು ಪ್ರಕ್ರಿಯೆಯನ್ನು ಶುರು ಮಾಡ್ತೀರಾ
ಸರ್, ಇದು ಫಸ್ಟು ಕಾನೂನು ಪ್ರಕ್ರಿಯೆ ಸೆಕೆಂಡ್ರಿ. ಫಸ್ಟು ಅವರು ಫಕೀರಪ್ಪ ಅವ್ರಿಗೆ ಏನು ನಮ್ಮಿಂದ ತಪ್ಪಾಗಿದೆ ನಮ್ಮ ಸೈಡಿಂದ, ಮತ್ತು ರೈತರದ್ದು ಇದಾಗಿದೆ. ಯಾವುದೇ ಕಾರಣಕ್ಕೂ ರೈತರಿಗೆ ಡಿಸ್ರೆಸ್ಪೆಕ್ಟ್ ಮಾಡಬೇಕು ಇಲ್ಲ ಕನ್ನಡ ಇದರಲ್ಲಿ ಡಿಸ್ರೆಸ್ಪೆಕ್ಟ್ ಮಾಡಬೇಕು ಅಂತ ಇಲ್ಲ. ನಮ್ಮ CCTV ಕ್ಯಾಮ್ರಾದವರು ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಬೋದು. ತುಂಬ ಜನ ಪಂಚೆ ಉಟ್ಕೊಂಡು ಬಂದಿರೋರು ಎಲ್ಲ ನಮ್ಮ ಕ್ಯಾಮ್ರಾದಲ್ಲೆಲ್ಲ ಅವೈಲಬಲ್ ಇದೆ. ಬಟ್ ಅವರು ಫಕೀರಪ್ಪ ಅವ್ರ ವಿಷಯದಲ್ಲಿ ತಪ್ಪು ನಡೆದಿದೆ, ನಮ್ಮ ಮಾಲ್ ಸೈಡಿಂದನೇ ತಪ್ಪು ನಡೆದಿದೆ. ಅದಕ್ಕೆ ನಾನು ಸಂಪೂರ್ಣವಾಗಿ ಹೊಣೆ ತೊಗೊತೀನಿ, ಜವಾಬ್ದಾರಿ ತೊಗೊತೀನಿ. ಅವರನ್ನು ಯಾವುದೇ ಕಂಡೀಷನ್ ಅನ್ಕಂಡೀಷನಲ್ ಅಪಾಲಜಿಯನ್ನು ಅವ್ರನ್ನ ಕೇಳ್ಕೊಂಡಿದ್ದೆ. ನಮ್ಮ ತಂದೆಯವರು ಅವ್ರ ಹತ್ರ ಫೋನಲ್ಲಿ ಮಾತಾಡಿದ್ದಾರೆ. ನಾನು ನಿಮ್ಮ ಮೀಡಿಯಾ ಅವ್ರ ಮೂಲಕ ಓನರ್ ಆಗಿ ಲೈವ್ ಆಗಿ ಅವರನ್ನು ಕ್ಷಮೆ ಕೇಳ್ತೀನಿ.
ಸರ್, ಈ ಇನ್ಸಿಡೆಂಟು ಬೇರೆ ಯಾವ ಕಾರಣಕ್ಕಾಗಿದೆ ಅಂತ ಬಿಟ್ಟು ನಮಗೂ ಕೂಡ ಗೊತ್ತಿದೆ.
ಸರ್? ಈಗ ಫಕೀರಪ್ಪ ಅವ್ರಿಗೆ
ಆ ಇನ್ಸಿಡೆಂಟ್ ಸಂಬಂಧಪಟ್ಟಾಗೆ ನೋಟಿಸ್ ಕೊಟ್ಟಿರುವಂತ ಅಧಿಕಾರಿಗಳಿಗೆ ನೀವು ಈ ರೀತಿ ಆಯ್ತು, ಆ ಕಾರಣಕ್ಕೆ ನಾವು ಮಾಡಿದ್ವಿ ಅನ್ನೋದೇನು ಹೇಳಿದ್ರೆ ಹೇಗೆ?
ನಾವು ಎಕ್ಸ್ಪ್ಲೈನ್ ಮಾಡಿದ್ದೀವಿ ಯಾಕಾಯಿತು ಅಂತ. ಮತ್ತೆ ಅಧಿಕಾರಿಗಳು ಪೊಲೀಸ್ದವರು ಎಲ್ಲ ನೋಡಿದ್ದಾರೆ, ಕ್ಯಾಮ್ರಾನ ಚೆಕ್ ಮಾಡಿದ್ದಾರೆ, ಪರ್ಪಸ್ ಆಗಿ ಈ ಥರ ಅವಾಯ್ಡ್ ಮಾಡಿದಾರಾ ಇಲ್ಲ ಇದು ಮುಂಚೆನೂ ಈ ಥರ ಆಗಿದೆಯಾ, ಈ ಥರ ರೂಲ್ಸ್ ಇದೆಯಾ ಅಂತ ಚೆಕ್ ಮಾಡಿದ್ದಾರೆ. ಇದು one of the incident one for ಇದು ಅಂತ ಅವ್ರಿಗೂ ಗೊತ್ತಾಗಿದೆ. ಅಲ್ಲಿಗೆ ಇವಾಗ ಇದಾಗಿದೆ.
ಸರ್, ಈಗ
ಫಕೀರಪ್ಪ ಅವ್ರನ್ನ ಕರೆದಿ ನೀವೇನ ಸನ್ಮಾನ ಗಿನ್ಮಾನ ಅಥವಾ ಏನೋ
ಸರ್, ಅವರನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಇದಾದ್ಮೇಲೆ ನೆಕ್ಸ್ಟ್ ಕಾಂಟ್ಯಾಕ್ಟ್ ಸನ್ಮಾನ ಮ್ಯಾನೇಜರ್ ಸೈಡಿಂದ ಆಗಿದೆ.
ನಿಮ್ಮ ಇದರಿಂದ?
ನಾನು ಪರ್ಸನಲ್ ಆಗಿ ಅವರನ್ನು ಕರೆದು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವರನ್ನು ಪರ್ಸನಲ್ ಆಗಿ ಅಪಾಲಜಿ ಕೇಳ್ತೀನಿ.
ಸರ್, ಈಗ 24, ಸರ್ ಸರ್ ಒಂದು 24 ಗಂಟೆ ಒಳಗಡೆ ನಿಮಗೆ ವಿವರಣೆ ಕೊಡೋಕ್ಕೆ ಹೇಳಿದಾರೆ ತಾನೆ?
ಸರ್, ಈಗ ಸರ್ ಸರ್.
ಹೌದು ಹೌದು,
24 ಗಂಟೆ ಒಳಗೆ ಕೊಟ್ಟ ತಕ್ಷಣ ನಿಮ್ಮ ಮಾಲ್ ಮತ್ತೆ ಓಪನ್ ಆಗುತ್ತೋ, ಮತ್ತೆ ಕಾಲಾವಕಾಶ ಬೇಕಾಗುತ್ತೋ?
ನಮಗೆ ಕಾಲಾವಕಾಶ ಬೇಕಾಗುತ್ತೆ ಸರ್. ಯಾಕೆ ನಮ್ಗೆ ಅಟ್ಲೀಸ್ಟ್ ಒಂದು 2-3 ಡೇಸ್ ಬೇಕಾಗುತ್ತೆ.
ಎಷ್ಟು ದಿನ ಬೇಕಾಗತ್ತೆ?
ಯಾಕೆಂದರೆ ಇವಾಗ ನಾವು ಪಿಕ್ಚರ್ನವ್ರಿಗೆ, PVR ಅವ್ರಿಗೆ, ಟೆನೆಂಟ್ಸ್ಗೆಲ್ಲ ಹೇಳಿರೋದು 2 ಡೇಸ್ ನಮಗೆ ಟೈಮ್ ಬೇಕು ಅಂತ 48 ಅವರ್ಸ್ ಟೈಮ್ ಕೇಳಿದ್ವಿ. ಅವರು ತಿರ್ಗಾ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡು ಓಪನ್ ಮಾಡೋದಕ್ಕೆ ನಮಗೆ ಒಂದು 2-3 ಡೇಸ್ ಟೈಮ್ ಬೇಕಾಗುತ್ತೆ. ಇಮಿಡಿಯೇಟಾಗಿ ನಾನು ಎಕ್ಸ್ಪ್ಲನೇಷನ್ ಕೊಟ್ಟಾದ್ಮೇಲೆ ನಾನು ನಾಳೆನೂ ಓಪನ್ ಆಗೋದಕ್ಕೆ ಆಗೋದು.
ಈವೆಂಟ್.